Hi, welcome back to my YouTube channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿಲ್ಲ? ನಾನು ಆರಾಮದೀನಿ ನೋಡ್ರಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಸೊ ಇವಾಗ ಸ್ಕೂಲಿಂದ ಬನ್ನಿ, ಇನ್ನು I D card ತೆಗೆದಿಲ್ಲ, ಇವಾಗ ಬನ್ನಿ. ಆ್ಯಕ್ಚುಲಿ ನಾನು ಲಾಗ್ನ ಮಾಡಬೇಕು ಅಂತ ಅನ್ ಅಂದ್ಕೊಂಡಿರಲಿಲ್ಲ, ಬಟ್ ಭಾಳ ಅಂದ್ರೆ ಭಾಳ ಕ್ವಶನ್ಸ್ ಬಂದವು ನಿನ್ನೆ ಮೊನ್ನೆ ಲಾಗ್ ಹಾಕಿದ್ದಕ್ಕೆ. ನಂಗೆ ರಿಪ್ಲೈ ಮಾಡೋಕೆ ಆದಷ್ಟು ಆಗಿಲ್ಲ. ಹಂಗಾಗಿ ಒಂದು ಸ್ವಲ್ಪ ಅದಕ್ಕೆ ಕ್ವಶನ್ಸಿಗೆ, ನಿಮ್ಮ ಡೌಟಿಗೆ ಇವತ್ತು ಆನ್ಸರ್ ಮಾಡಬೇಕು ಅಂತಂದು ಲಾಗ್ನ ಮಾಡತ್ತೀನಿ. ಸೊ ನಂಗೆ ಫಸ್ಟ್ ಕೇಳಿದ್ದು ಎಲ್ಲಿ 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 ಅಂತಂದು. ನಂಗೆ ಫಸ್ಟ್ ನಾನು ಮಾಡ್ತಿರೋ ವರ್ಕ್ ಮಾಡ್ತಿರೋ ಸ್ಕೂಲ್ ಬಂದು ಕೂಡಲ ಸಂಗಮ. ನಂಗೆ ಕೂಡಲ ಸಂಗಮಕ್ಕೆ ಆಗೈತಿ. ಆ್ಯಂಡ್ ನೆಕ್ಸ್ಟು ಗೌರ್ಮೆಂಟಾ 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 ಅಂತಂದು, ಗೌರ್ಮೆಂಟ್ ಅಲ್ಲ, ಏಡೆಡ್ ಇದು. ಈ ಕಡೆ ಬಸವೇಶ್ವರ ಸಂಘದ ವತಿಯಿಂದ ಆಗೈತಿ ನಮ್ಮದು. ಬಟ್ ಅಲ್ಲಿ ಏನಂದ್ರೆ ಗೆಸ್ಟ್ ಟೀಚರ್ ಏನಲ್ಲ, ಒಂದು ಸಾರಿ ನಾವೇನಾದರೂ ಈ ಬಸವೇಶ್ವರ ಸಂಘದೊಳಗೆ ಜಾಯಿನ್ ಆದ್ವಿ ಅಂತಂದ್ರೆ ರಿಟೈರ್ಡ್ ಆಗುವವರೆಗೂ ಮಾಡುವಂಥ ಒಂದು ವರ್ಕ್ ಇದು. ಸೊ ಎಲ್ಲಿ ಮಿಡಲ್ ಎಲ್ಲೂ ತೆಗಿಯಲ್ಲ. ಗೆಸ್ಟ್ ಟೀಚರ್ ಆಗಿ ಇವತ್ತು ಈ ಸ್ಕೂಲಿಗೆ, ನಾಳೆ ಇನ್ನೊಂದು ಸ್ಕೂಲಿಗೆ ಹೋಗುವಂಥ ನೆಸೆಸರಿ ಇಲ್ಲ. ಬಟ್ ಇಲ್ಲಿ ರೂಲ್ಸ್ ಇದಾವು. ಟೀಚರ್ಸ್ ಏನು ಪ್ರತಿಯೊಬ್ಬ ಒಂದು ಎಂಪ್ಲಾಯಿಗೆ, ಗೌರ್ಮೆಂಟ್ ಎಂಪ್ಲಾಯಿಗೆ ಏನೇನು ಅಪ್ಲೈ ಆಗುತ್ತಲ್ಲ, ಪ್ರತಿಯೊಂದು ಕೂಡ ಅಪ್ಲೈ ಆಗುತ್ತಾ. ಪಿ ಎಫ್ ಇಂದ ಹಿಡ್ಕೊಂಡು ಪ್ರತಿಯೊಂದೂ. ಇವಾಗ ನಿನ್ನೆ ಜುಲೈ ಫಸ್ಟ್ ಅಲ್ಲ, ತಂಬು ಸ್ಟಾರ್ಟ್ ಆಯಿತು ನಮ್ಮದು. ಇಷ್ಟು ದಿನ ಬಂದಿರಲಿಲ್ಲ. ಆ್ಯಂಡ್ ಇವನ್ ಆರ್ಡ್ರ್ ಕಾಪಿನೂ ಬಂದೈತಿ, ತೋರಿಸ್ತೀನಿ ನಿಮ್ಗೆ. ಒಂದು ಆರ್ಡ್ರ್ ಕಾಪಿ ಇದು. ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ್ದು ನಿನ್ನೆ ಬಂದೈತಿ. ನಮ್ಮದು ಸಿ ಬಿ ಝೆಡ್ ಅಲ್ಲ, ಹಂಗಾಗಿ ನನ್ನ ಪ್ರತಿಯೊಂದು ಸಬ್ಜೆಕ್ಟ್ ಆಯಿತು. ಮಂತ್ಲಿ ಎಷ್ಟು ಇನ್ಕಮ್ ಅಂದರೆ ಅವು ಇಯರ್ಲಿ ಎಷ್ಟು ಅಮೌಂಟ್ನ ಅವರು ಇನ್ಕ್ರಿಮೆಂಟ್ ಮಾಡ್ತಾರೆ ಎಲ್ಲದನ್ನು ಕೊಟ್ಟಾರ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಪೇಮೆಂಟ್ ಬಗ್ಗೆ ಕೇಳತ್ತಿದ್ರೆ, ಪೇಮೆಂಟು ಇವಾಗ ಹೆಂಗಂದ್ರೆ ಟೂ ಇಯರ್ಸ್ವರೆಗೂ ಏನೂ ಇನ್ಕ್ರಿಮೆಂಟ್ ಇಲ್ಲ. ಇದೊಂದು ವರ್ಷ ಜಾಯಿನ್ ಆದ ವರ್ಷ, ನೆಕ್ಸ್ಟ್ ಇನ್ನೊಂದು ವರ್ಷಕ್ಕೆ ಐತಲ್ಲ, ಸೊ ಯಾವುದೇ ಪೇಮೆಂಟ್ ಇನ್ಕ್ರಿಮೆಂಟ್ ಇಲ್ಲ. ಬಟ್ ಟೂ ಇಯರ್ಸ್ ಕಂಪ್ಲೀಟ್ ಆಗಿ ಈ ಸಂಘದೊಳಗೆ ಮಾಡಿದ ಮೇಲೆ ಇನ್ಕ್ರಿಮೆಂಟ್ ಮಾಡ್ತಾರೆ. ಅದು ಹೆಂಗಂದ್ರೆ ನಮ್ಮ ಟೀಚಿಂಗ್ ಮೇಲೆ ಸ್ಟೂಡೆಂಟ್ಸ್ದು ಎಕ್ಸ್ಪೀರಿಯನ್ಸ್ನ ತೊಗೊಂಡು, ನೆಕ್ಸ್ಟು ನಮ್ಮದು ಸರ್ವಿಸ್ ಯಾವ ಥರ ಐತಿ, ಯಾವ ಥರ ಹೇಳ್ತೀವಿ, ಇದು ಹ್ಯಾಂಡ್ ಅಂದ್ರೆ ಅವ್ರು ಕೇಳ್ತಿರ್ತಾರೆ ಮೇಲೆಲ್ಲ, ಹ್ಯಾಂಡ್ ಹೆಂಗಿದಾರ, ಚಲೋ ಹೇಳ್ತಾರೇನು, ನಮ್ಮ ನಮ್ಮ ಸಂಘಕ್ಕೆ ಓಕೆ ಏನು ಅಂತಂದು. ಯಾಕಂದ್ರೆ ನಮ್ಮದು ಇವಾಗ ಡೆಮೋ ಗಿಮೋ ಏನೂ ತೊಗೊಂಡಿಲ್ಲ ಅವರು. ಇಂಟ್ರೂ ತ್ರೂ ಸೆಲೆಕ್ಟ್ ಆಗಿದ್ದು ನಾನು. ಹಂಗಾಗಿ ಅವರಿಗೆ ಅಷ್ಟು ಗೊತ್ತಿರಲ್ಲ. ಇಂಟ್ರೂದಾಗ ಏನು ಕ್ವಶನ್ಸ್ ಕೇಳ್ತಾರ ಅದಕ್ಕೆ ಆನ್ಸರ್ ಮಾಡಿದ್ವಿ ಅಂದ್ರೆ ಅಷ್ಟೇ ಲಾಸ್ಟು. ಸೊ ಇವಾಗ ಕೇಳ್ತಾರೆ ಅವ್ರು, ಈ ವರ್ಷ ಹೆಂಗೆ ಒಪಿನಿಯನ್ ಇತ್ತು, ಏನೇನು ಚೇಂಜಸ್ ಮಾಡೀವಿ ನಾವು ಸ್ಕೂಲ್ ಒಳಗೆ, ಇದೆಲ್ಲ ಕೇಳಿ ಇದು ನಮ್ಮದು ಏನಾದರೂ ಕೊಡುಗೆ ಇತ್ತು ಅಂದ್ರೆ ಅವರು ಕಂಟಿನ್ಯೂ ಮಾಡಿಸ್ತಾರೆ. ಆ್ಯಂಡ್ ನೆಕ್ಸ್ಟು ನಂದು ಸಿ ಇ ಟಿ ಆಗಿಲ್ಲ, ನಾನು ಟಿ ಇ ಟಿ ಅಷ್ಟೇ ಕ್ಲಿಯರ್ ಮಾಡ್ಕೊಂಡಿನಿ. ಸಿ ಇ ಟಿ ಬರ್ಯಾಕೆ ನಂಗೆ ಅವಕಾಶ ಇನ್ನೂ ಸಿಕ್ಕಿಲ್ಲ. ಯಾಕಂದ್ರೆ ನಾನು ಥರ್ಡ್ ಸೆಮ್ ಇದ್ದೆ, ಬಿ ಎಡ್ ಥರ್ಡ್ ಸೆಮ್ ಇದ್ದೆ. ಅವಾಗ ಸಿ ಇ ಟಿ ಕರೆದವ್ರು ವಾಪಸ್ ಇನ್ನೂ ಕಾಲ್ ಫಾರ್ಮ್ ಮಾಡಿಲ್ಲ. ಬಟ್ ನಾನು ಜಿ ಪಿ ಎಸ್ ಟಿ ಆರಿಗೆ ರೆಡಿ ಆಗ್ತಿದ್ದೀನಿ, ಪ್ರಿಪೇರ್ ಆಗ್ತಿದ್ದೀನಿ. ಅದನ್ನು ಯಾವ ಥರ ರೆಡಿ ಆಗ್ತಿದ್ದೀನಿ ಅಂತಂದು ಇನ್ನೊಂದು ವಿಡಿಯೋದೊಳಗೆ ಹೇಳ್ತೀನಿ. ಆ್ಯಂಡ್ ನಾನು ಯಾವ್ಯಾವ ಬುಕ್ನ ರೆಫರ್ ಮಾಡತ್ತೀನಿ ಅಂತ ಕೂಡ ಹೇಳ್ತೀನಿ ನಾನು.
ಇಷ್ಟು ಕ್ಲಿಯರ್ ಆಯ್ತು ಅನ್ಕೋತೀನಿ. ಗೆಸ್ಟ್ ಟೀಚರಾ ಗೆಸ್ಟ್ ಟೀಚರಾ ಗೆಸ್ಟ್ ಟೀಚರಾ ನಂಗೆ ಹೆಂಗೆ ಹೇಳಬೇಕು ಗೊತ್ತಿಲ್ಲ. ನಾನು ಸಂಘದ ವತಿಯಿಂದ ಏಡೆಡ್ ಸ್ಕೂಲ್ ಒಳಗೆ ಆಗಿರೋದ್ರಿಂದ ನನಗೇನು ಗೆಸ್ಟ್ ಟೀಚರ್ ಅಂತ ಏನಿಲ್ಲ, ಬಟ್ ಪರ್ಮನೆಂಟ್ ಇಲ್ಲ ಇನ್ನೂ ಅಷ್ಟ. ಪರ್ಮನೆಂಟ್ ಇಲ್ಲ ಅಂದ್ರೆ ಏನು ಗೆಸ್ಟ್ ಟೀಚರ್ ಅಂತಲೇ ಅರ್ಥ ಅಲ್ಲ. ಸೊ ಇಷ್ಟು ಹೇಳಬೇಕು ಅಂತ ಇತ್ತು, ಹಂಗಾಗಿ ಇವಾಗ ಹೇಳಿದೆ, ಕ್ಲಿಯರ್ ಆಯಿತು ಅನ್ಕೋತೀನಿ. ಜಾಸ್ತಿ ಜನ ಭಾಳ ಕೇಳಿದ್ರಿ ನಂಗೆ, ನನ್ಗೆ ಮೆಸೇಜಿಗೆ ರಿಪ್ಲೈ ಮಾಡೋಕ್ಕಾಗಿರಲಿಲ್ಲ. ಆದಷ್ಟು ಮಾಡೀನಿ, ಬಟ್ ಎಷ್ಟೋ ಜನಕ್ಕೆ ಮಾಡಿಲ್ಲ ಹಂಗಾಗಿ. ಆ್ಯಂಡ್ ಇವಾಗ ಪ್ರೆಸೆಂಟು ನಮ್ಮ ಮಾಮರ ಮನೆಯೊಳಗೆ ಒಂದು ಮ್ಯಾಲೆ ರೂಮ್ ಐತಿ, ಅಲ್ಲಿದ್ವಿ. ಅಂದ್ರೆ ನಮ್ಗೆ ಓದ್ಕೊಳಕ್ಕಾಯ್ತು, ಓದ್ಕೊಳ್ಳೋದು, ಬರೋದು, ಈವ್ನಿಂಗ್ ಬರೋದು ಮತ್ತು ಮಾರ್ನಿಂಗ್ ಹೋಗೋದು, ಉಳ್ದಿದ್ದೆಲ್ಲ ಕೆಲಸ ಅಮ್ಮ ನಮ್ಮ ತವ್ರ ಮನೆಯೊಳಗೆ ಅಮ್ಮನ ಮನೆಯೊಳಗೆ ಎಲ್ಲ ಮಾಡ್ತೀನಿ ನಾನು. ಸೊ ಎಲ್ಲ ಕ್ಲಿಯರ್ ಆಯ್ತು ಅನ್ಕೋತೀನಿ. ನಾನು ನಿಮ್ಮ ನೀವು ಕೇಳಿರುವಂಥ ಪ್ರತಿಯೊಂದು ಡೌಟ್ಸು ನಾನು ಕ್ಲಿಯರ್ ಮಾಡೀನಿ ಅಂತ ಅನ್ಕೋತೀನಿ. ಆ್ಯಂಡ್ ಇವಾಗ ಬಂದೆ, ಇನ್ನು ಫ್ರೆಶ್ ಅಪ್ ಆಗಬೇಕು. ಚಂಪು ಇಲ್ಲ, ಇದಕ್ಕೆ ಹೋಗಿದಾರೆ, ಹೊಲಕ್ಕೆ ಹೋಗ್ಯಾರ ಒಂದು ಸ್ವಲ್ಪ, ಅಮ್ಮ ಕರ್ಕೊಂಡು ಹೋಗ್ಯಾರ ಅಂತ, ಹಂಗಾಗಿ ಬಾ ಅಂತ ಹೇಳಿ ಬಂದಮೇಲೆ ಅವ್ರನ್ನ ಒಂದು ಸ್ವಲ್ಪ ಸಮಾಧಾನ ಮಾಡಬೇಕು. ಆ್ಯಂಡ್ ನಂದು ನೆಕ್ಸ್ಟ್ ಒಂದು ಸ್ವಲ್ಪ ವರ್ಕ್ ಐತಿ ಅದ್ರ ಬಗ್ಗೆ. ಆ್ಯಂಡ್ ನೆಕ್ಸ್ಟ್ ನಂಗೆ ಇನ್ನೊಂದು ಕೇಳಿದ್ರಿ, ಒಬ್ಬರು ಅಕ್ಕ ಕೇಳಿದ್ರು ನಂಗೆ, ಅದನ್ನು ಕೂಡ ಈ ವಿಡಿಯೋದೊಳಗೆ ಹೇಳ್ಬಿಡ್ತೀನಿ. ಇಲ್ಲ, ನಾವು ಏಡೆಡ್ ಸ್ಕೂಲ್ ಒಳಗೆ ವರ್ಕ್ ಮಾಡಬೇಕು ಅಂದ್ಕೊಂಡಿವಿ, ನಾನು ಏಡೆಡ್ ಸ್ಕೂಲ್ ಒಳಗೆ ವರ್ಕ್ ಮಾಡಬೇಕು ಅನ್ನೋದು ಐತಿ ಅಕ್ಕ, ಬಟ್ ನನಗೆ ಎಕ್ಸಾಮ್ ಬಗ್ಗೆ ಹೆಂಗೆ ತೊಗೋಬೇಕು, ಹೆಂಗೆ ವರ್ಕ್ ಮಾಡಬೇಕು, ಯಾವ ಥರ ಹೇಳಬೇಕು ಅಂತ ನಂಗೆ ಗೊತ್ತಿಲ್ಲ ಅಂತ ಹೇಳಿದರು. ನಾನು ಹಂಗಾಗಿ ಹೇಳ್ತಿದ್ದೀನಿ, ಏನು ಭಯ ಪಡಕ್ಕೆ ಹೋಗ್ಬೇಡ ಅಪ್ಪಿ ನೀನು. ನೀನು ನನಗಿಂತ ಸೀನಿಯರೋ ಜೂನಿಯರೋ ಗೊತ್ತಿಲ್ಲ, ಬಟ್ ಅಪ್ಪಿ ಅಂತ ಕರಿತೀನಿ, ಸೀನಿಯರ್ ಇದ್ರೆ ಸಾರಿ. ಹೆಂಗಂತಂದ್ರೆ ಆದಷ್ಟು ನೀನು ಸ್ಕೂಲಿಗೆ ಯಾವುದೇ ಸ್ಕೂಲಿಗೆ ಹೋದ್ರೆ ಫಸ್ಟು ಆ ಸ್ಕೂಲ್ ಸಿಚುವೇಶನನ್ನು ಅರ್ಥ ಮಾಡ್ಕೊ. ಅಲ್ಲಿ ಯಾವ ಥರ ಇದ್ದಾರೆ ಮಕ್ಕಳು, ಹೆವಿ ಟ್ಯಾಲೆಂಟ್ ಇದ್ದಾರಾ ಅಥವಾ ಇಲ್ಲ ಓಕೆ ಓಕೆ ಇದ್ದಾರಾ, ಅದನ್ನು ಫಸ್ಟ್ ಅರ್ಥ ಮಾಡ್ಕೊ. ಅರ್ಥ ಮಾಡ್ಕೋಬೇಕು ಅಂದ್ರೆ ಒಂದು ವಾರ ಬೇಕಾ? ನೀನು ಹೋದ ತಕ್ಷಣ ಯಾರು ಪಾಠ ಮಾಡು ಅಂತಲೂ ಹೇಳಲ್ಲ. ಫಸ್ಟು ನೀನು ಟೆಸ್ಟ್ ತೊಗೊಳ್ಳೋದು ಅಥವಾ ಏನೇ ಒಂದು ಆ್ಯಕ್ಟಿವಿಟೀಸ್ ಇರುತ್ತಲ್ಲ ಕೇಳ್ತಾರೆ. ಆ್ಯಂಡ್ ನಿನ್ಗೆ ಇವಾಗ ನೀ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಂದ್ರೆ ನೀನು ಹೋಗ್ತೀಯಲ್ಲ ಅಲ್ಲಿ ಹೆಂಗಂದ್ರೆ ಟೀಚರ್ಸು ಭಾಳ ಹಚ್ಕೋತಾರ. ಇವಾಗ ನಂದು ಎಕ್ಸಾಂಪಲ್ ತೊಗೊಳ್ರಿ, ಈ ಸಂಘದೊಳಗೆ ನಾನು ಫಸ್ಟ್ ಟೈಮ್ ಇದೆ ಜಾಯ್ನ್ ಆಗಿದ್ದು, ನನಗೇನು ಗೊತ್ತಿಲ್ಲ ಈ ಸಂಘದ ರೂಲ್ಸ್ ಏನು. ಬಟ್ ನನ್ನ ಜೊತೆ ಇರೋರು ಒಂದು ಇಬ್ಬರು ಟೀಚರ್ಸ್, ಅಂದರೆ ಎಲ್ಲರೂ ಇದ್ದಾರೆ, ಬಟ್ ಲೇಡೀಸ್ ಅಂತ ಟೀಚರ್ಸ್ ಬಂದಾಗ ಇಬ್ಬರು, ರಜನಿ ಮ್ಯಾಮ್ ಅಂತಂದು ಮತ್ತು ಅಂಗಡಿ ಮ್ಯಾಮ್ ಅಂತ ಇಬ್ಬರು ಎಷ್ಟು ಹೆಲ್ಪ್ ಮಾಡ್ತಾರಂದ್ರೆ ನನಗೆ ಪ್ರತಿಯೊಂದು ಡೌಟ್ ಇದ್ದರೂ ಹೋಗಿ ಕೇಳ್ತೀನಿ, ಅವ್ರು ಬೇಸರ ಮಾಡ್ಕೊಳ್ಳಲ್ಲ, ಹೇಳ್ತಾರೆ ಹಿಂಗ್ರಿ ಹಂಗ್ರಿ ಅಂತ ಹೇಳ್ತಾರೆ. ಸೊ ಅದೊಂದು ಖುಷಿ. ನಂಗೆ ಹೆಂಗಂದ್ರೆ ನಾನು ಪುಣ್ಯ ಮಾಡೀನಿ ಅನ್ಸುತ್ತೆ ಈ ಸಂಘದೊಳಗೆ, ಅದು ಈ ಸ್ಕೂಲಿಗೆ ಸೇರ್ಸಿದ ಹೋಗಿದ್ದಕ್ಕೆ. ನಾನು ಎಲ್ಲೋ ಒಂದು ಕಡೆ ಬೇಸರ ಭಾಳ ಐತೆ ನನಗೆ, ಬರ್ಗಿಗೆ ಹೋಗಬೇಕಿತ್ತು, ಬಿಟ್ಟೆ ಬಿಟ್ಟೆ ಅಂತ ಭಾಳ ಅನಿಸ್ತು. ಬಟ್ ಇವಾಗ ಅನ್ಸುತ್ತೆ ಕಾಯೋದ್ರಲ್ಲೂ ಒಂದು ಏನೋ ಒಂದು ದೇವ್ರು ಒಳ್ಳೇದು ಕೊಡ್ತಿರ್ತಾನೆ, ಹಾಗಾಗಿ ಕಾಯ್ಸಕ್ಕೆ ಹಚ್ತಾನ ಅಂತ ಹೇಳ್ತಿರ್ತಾರಲ್ಲ, ಅದು ಸುಳ್ಳಲ್ಲ. ನಾನು ಬರ್ಗಿಗೆ ಹೋದಾಗ ಒಬ್ಬರು ಮೇಡಮ್ ಅಷ್ಟೇ ಕ್ಲೋಸ್ ಇದ್ದರು, ಬಟ್ ಅಷ್ಟು ಕ್ಲೋಸ್ ಆಗ್ತಿದ್ರೋ ಇಲ್ಲ ಗೊತ್ತಿಲ್ಲ. ಬಟ್ ಇಲ್ಲಿ ಹೆಂಗಂದ್ರೆ ಪ್ರಿನ್ಸಿಪಲ್ಲಿಂದ ಹಿಡ್ಕೊಂಡು ಪ್ರತಿಯೊಬ್ಬರೂ ಎಷ್ಟು ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ, ಎಷ್ಟು ಅಂದ್ರೆ ಒಂಥರ ಎಲ್ಲರ್ಕಿಂತ ಚ ಸಣ್ಣೋಳು ನಾನಾ. ಎಲ್ಲರೂ ಹೆಂಗಂದ್ರೆ ಎಲ್ರಿಗೂ ರೆಸ್ಪೆಕ್ಟ್ ಕೊಡ್ತಾರೆ. ಏನು ಗೊತ್ತಿಲ್ಲ ಅದನ್ನ ಪಟ್ ಅಂತ ಹೇಳೋದಾಯ್ತು, ತಮ್ಮ ವರ್ಕ್ ಬಿಟ್ಟು ಏನೇ ಒಂದು ಹೇಳ್ಕೊಡೋದಾಯ್ತು, ಇಲ್ರಿ ಈ ಥರ ಮಾಡಿರಿ ಸ್ಟೂಡೆಂಟಿಗೆ ಅನ್ನೋದಾಯ್ತು, ಪ್ರತಿಯೊಂದು ಏನೇ ಮಿಸ್ಟೇಕ್ ಆದರೂ ಹೇಳ್ತಾರೆ. ಹಂಗೆ ಏನೇ ಚಲೋ ಆದ್ರೂ ಮಸ್ತ್ ಆಯ್ತು ರೀ, ಚಲೋ ಆಯ್ತು ರೀ ಅಂತ ಹೇಳ್ತಾರೆ. ಅಪ್ರಿಷಿಯೇಟ್ ಮಾಡೋದು, ಒಬ್ಬ ಟೀಚರಿಗೆ ಅಪ್ರಿಷಿಯೇಟ್ ಮಾಡೋದು, ತಪ್ಪು ಹೇಳೋದು ಗುಣ ಇದ್ದು ಅಂದ್ರೆ ಎಲ್ಲಾದ್ರೂ ಬದುಕಬಹುದು ಆ ಟೀಚರು. ಸೊ ಆ ಗುಣ ತಪ್ಪಾಗಿತ್ತು ಅಂದ್ರೆ ಒಪ್ಕೊಳ್ಳೋದು, ತಪ್ಪಾಗಿಲ್ಲ ಅಂದ್ರೆ ಅದಕ್ಕೆ ಓಕೆ ಈ ಥರ ಮಾಡ್ಬೋದಿತ್ತು ಅಂತಂದು ಸಮರ್ಥಿಸೋದು ಒಂದು ಟೀಚರ್ದು ಎಬಿಲಿಟಿ. ಸೊ ನಾನು ಹೇಳೋದಿಷ್ಟ ನಿಮ್ಗೆ, ಹೋಗಬೇಕು ಅಂತ ಡಿಸೈಡ್ ಮಾಡಿಲ್ಲ ಹೋಗು, ತಪ್ಪೇನಿಲ್ಲ. ಬಟ್ಟು ನೀನು ಹೆಂಗಂದ್ರೆ ಹೋದ ತಕ್ಷಣ ನಿನ್ಗೆ ನೋಡು ಒಂದೆರಡು ಮೂರು ದಿನ ಯಾವ ಮನುಷ್ಯ ಹುಟ್ಟತ್ಲೇನ ಪರ್ಫೆಕ್ಟ್ ಇರಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆಗದ, ಒಂದು ಸ್ವಲ್ಪ ಓದ್ಕೋ. ನೀ ಏನು ಹೇಳಬೇಕು ಅಂದ್ಕೊಂಡಿಲ್ಲ ಮಕ್ಕಳಿಗೆ ಅದನ್ನು ಸ್ವಲ್ಪ ನೋಟ್ಸ್ ಮಾಡ್ಕೊ ಹಿಂದಿನ ದಿನ. ಇವಾಗ ನಾನು ನೋಟ್ಸ್ ಮಾಡ್ಕೋತೀನಿ ಹಿಂದಿನ ದಿನ ಏನು ಹೇಳಬೇಕು ಮಕ್ಕಳಿಗೆ. ನಾವು ಹೆಂಗಂದ್ರೆ ನಮ್ಮದು ಸಬ್ಜೆಕ್ಟ್ ಸೈನ್ಸ್ ಅಲ್ಲ, ನಾವು ಟೆಕ್ಸ್ಟ್ ಬುಕ್ ಯೂಸ್ ಮಾಡಿ ಹೇಳೋದ್ರಿಂದ ಏನು ಯೂಸ್ ಇಲ್ಲ ಮಕ್ಕಳಿಗೆ. ನಾವೇನು ಮಾಡ್ತೀವಿ, ಟೆಕ್ಸ್ಟ್ ಬುಕ್ ಹೇಳೋಕ್ಕಿಂತ ಒಂದು ಸ್ವಲ್ಪ ನೋಟ್ಸ್ನ ಮಾಡ್ಕೋತೀವಿ ಹಿಂದಿನ ದಿನ. ನೋಟ್ಸ್ ಮಾಡಿಕೊಂಡು ಈಗಂತೂ ಸೋಷಿಯಲ್ ಮೀಡಿಯಾ, ಯೂಟ್ಯೂಬು, ಇನ್ಸ್ಟಾಗ್ರಾಮು ರಗಡಿದಾವೆ. ಅಲ್ಲಿ ನೀವು ಯಾವ ಸಬ್ಜೆಕ್ಟ್ ಹೇಳ್ತಿರಲ್ಲ ಅದ್ರ ಬಗ್ಗೆ ಹೊಡೆದ್ರಂತೂ ರಗಡ್ ವಿಡಿಯೋ ಬರ್ತಾವೆ, ನೀವು ಅದರೊಳಗೂ ನೋಡಿಕೊಂಡು ತಿಳ್ಕೊಬಹುದು. ಸೊ ಅದು ಒಂದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂತ ನಾನು ಹೇಳ್ತೀನಿ. ಇನ್ನು ನೆಕ್ಸ್ಟು ಪರೀಕ್ಷೆ ಬಗ್ಗೆ ಇವಾಗೇನು ಟೆನ್ಷನ್ ತೊಗೊಳ್ಬೇಕಿಲ್ಲ, ಯಾಕಂದ್ರೆ ಅಲ್ಲಿ ಹೋದ್ಮೇಲೆ ಪ್ರತಿಯೊಬ್ಬರು ಹೇಳ್ತಾರೆ ಇಷ್ಟು ಮಾರ್ಕ್ಸಿನ ತಗೊಳ್ರಿ, ಈ ಥರ ಕ್ವಶನ್ಸ್ ಇರಬೇಕು, ಎಲ್ಲ ಅಂದರೆ ಎಲ್ಲ ಹೇಳ್ತಾರೆ. ಸೊ ನೀವು ಹೋಗ್ಬೇಕು ಅನ್ಕೊಂಡಿರಲ್ಲ, ಫಸ್ಟ್ ಆ ಧೈರ್ಯ ಧೈರ್ಯಕ್ಕೆ ನಾನು ಒಂದು ಲ ಹಿಂಗಂದ್ರೆ ನಂದು ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕಂದ್ರೆ ಎಲ್ರಿಗೂ ಆ ಧೈರ್ಯ ಬರಲ್ಲ. ಹೋದ್ರೆ ಏನಂತಾರ ಏನು, ಅಯ್ಯೋ ಹಂಗಂತಾರ ಹಿಂಗಂತಾರ, ಅಥವಾ ತಪ್ಪು ಹೇಳ್ಬಿಟ್ರೆ ಮಕ್ಕಳು ನಗ್ತಾರೇನು, ಅದೆಲ್ಲ ಬೇಡ. ತಪ್ಪು ಹೇಳೋದು ಅದನ್ನು ತಿದ್ಕೊಳ್ಳೋದು ಎಲ್ಲ ನಮ್ಮ ಕಡೆನೇ ಐತಿ. ಆದಷ್ಟು ತಪ್ಪೇ ಹೇಳಲ್ಲ, ಬಟ್ ಹೇಳುವಂಥ ಮೆಥಡ್ ತಪ್ಪಾಗಿರ್ಬೋದು ಅಷ್ಟೇ. ಆದ್ರೆ ಇನ್ಫಾರ್ಮೇಷನ್ ನಾವು ಮಕ್ಳಿಗೆ ಏನು ಕೊಡ್ತೀವಲ್ಲ ಅದು ಅದೇ ಇರುತ್ತೆ. ಸೊ ಮಕ್ಕಳಿಗೆ ತಿಳಿಸುವಂಥ ವೇಸ್ನ ಹುಡುಕ್ಬೇಕು ನಾವು. ಈ ಥರ ಥಿಯರಿ ಹೇಳ್ಕೊತಾ ಹೇಳೋದ್ರಿಂದ ಮಕ್ಳಿಗೆ ತಿಳಿಯಲ್ಲ. ಸ್ವಲ್ಪ ಆ್ಯಕ್ಟಿವಿಟೀಸ್ ಮಾಡ್ಸೋದಾಯ್ತು, ಅವ್ರನ್ನ ಜೋಕ್ ಮಾಡೋದಾಯ್ತು, ಒಂದು ಸ್ವಲ್ಪ ಕ್ವಶನ್ಸ್ ಕೇಳೋದಾಯ್ತು, ಇಲ್ಲ ಉದಾಹರಣೆ ಅವ್ರ ಕಡೆಯಿಂದನೇ ಕೇಳೋದಾಯ್ತು, ಇಲ್ಲ ಅವ್ರ ಕಡೆಯಿಂದನೇ ಹೇಳಿಸಿ ಆ ಪಾಠದ ಹೆಡ್ಲೈನ್ ಇರ್ತಲ್ಲ ಥೀಮು ಅದನ್ನು ತರಿಸೋದಾಯ್ತು. ಈ ಥರ ಮಾಡಿದಾಗ ಮಕ್ಕಳು ಸ್ವಲ್ಪ ಜಾಸ್ತಿ ಖುಷಿ ಪಡ್ತಾರ ಅಂತ ನನ್ನ ಅಭಿಪ್ರಾಯ. ಹೋಪ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವಾಗ ಬಂದೀನಿ, ಇನ್ನು ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಚಂಪು ಡಿಂಪು ಬರ್ತಾರಲ್ಲ, ಸಮಾಧಾನ ಮಾಡಬೇಕು. ಇನ್ನು ನೆಕ್ಸ್ಟು ಇದು ಬೇರೆ ಮೊಹರಂ ಬೇರೆ, ಇನ್ನು ಫಕೀರ್ ಆಗೋದು ಅದೆಲ್ಲ ಇರುತ್ತಲ್ಲ, ಇನ್ನು ನನಗೂ ಗೊತ್ತಿಲ್ಲ ಯಾವಾಗಂತ. ನಮ್ಮ ಅತ್ತೆಯವ್ರು ಕಾಲ್ ಮಾಡಿದ್ರು, ಬಾ ಅಲ್ಲಿಗೆ ಬಂದುಬಿಡು ಅಂತ ಹೇಳತ್ರ. ಬಟ್ ನನಗೆ ರಜೆ ಇಲ್ಲ, ನಾನು ಇವಾಗ ಜಾಯ್ನ್ ಆಗಿಲ್ಲ, ರಜೆ ತೊಗೊಳ್ಳೋದು ನನಗೂ ಸರಿ ಇಲ್ಲ. ಯಾಕಂದ್ರೆ ಒಂದು ರಜೆ ಆಲ್ರೆಡಿ ತೊಗೊಂಡು ನಾನು, ನಮ್ಮಣ್ಣ ಸ್ವಲ್ಪ ಡೆತ್ ಆದರು ಅಂತಂದು. ಇನ್ನು ವಾಪಸ್ ತೊಗೊಂಡ್ರೆ ಸುಮ್ಮನೆ ಬೇಡ ಅಂದ್ಕೊಂಡು ಇಲ್ಲೇ ಅಮ್ಮ ಹೆಂಗಿದ್ರು ಇಲ್ಲೇ ಎಲ್ಲಿದ್ರು ದೇವ್ರು ಒಂದ ಅಲ್ಲ, ಇಲ್ಲೇ ಮಾಡೋನು ಅಂತ ಹೇಳ್ತಾರೆ. ನೋಡೋಣ, ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ.
ತಿಳಿಸ್ಕೊಡ್ತೀನಿ. ಹೋಪ್ ಈ ವ್ಲಾಗ್ನ ನೀವು ಎಂಜಾಯ್ ಮಾಡಿರ ಅನ್ಕೋತೀನಿ. ಸೊ ಈ ವ್ಲಾಗ್ನ ನೋಡೋರು ಯಾರ್ಯಾರೆಲ್ಲ ನೋಡ್ತಿದ್ರ, ನಿಮ್ಗೆ ಈ ಸಪೋಸ್ ಈ ಇನ್ಫಾರ್ಮೇಷನ್ ಏನಾದರೂ ಯೂಸ್ ಆಯಿತು ಅಂದ್ರೆ ಒಂದು ಲೈಕ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Bye bye, love you all, take care. Hi Champu, Champu ಬಂದ್ಲು. ಹಾಯ್ ಹಾಯ್ ಮಾಡು, ಹಾಯ್. ಏನದು? ಅಯ್ಯೋ, ಕೊಂಡೋಗ ನೀರು. ಆ ಎಲ್ಲಿಗೆ ಹೋಗಿದ್ರಿ ನೀವು? ಆ ಎಲ್ಲೋಗಿದ್ರಿ? ಜೆ ಜೆ ಮಾಡಿ ಬಂದ್ರಿ, ಜೆ ಜೆ ಮಾಡಿ ಬಂದ್ರಿ ನೀವು. ಪಾ ಕೊಡು ಬಂಗಾರಿ, ಪಾ ಕೊಡು ಅಂಶು.